ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ದೊಡಮನಿ. ಶಿವಶರಣ ದಸರಯ್ಯನವರ ವಚನದಲ್ಲಿ ಸಸ್ಯ ಜೀವ ವಿಜ್ಞಾನದ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ ಒಂದು ವಚನ ಸಂಖ್ಯೆ ಒಂಬತ್ತರಲ್ಲಿ ವಚನ ಈ ರೀತಿಯಾಗಿದೆ. ಸರ್ವಮಯ ನಿನ್ನ ಬಿಂದುವಾದಲ್ಲಿ ಆವದ ನೋವುದೆಂಬೆ ಆವದನ ನಲ್ಲ ಎಂಬೆ, ಸರ್ವಚೇತನ ನಿನ್ನ ತಂತ್ರಗಳಿಂದ ಆಡುವವಾಗಿ ಇನ್ನಾವುದು ಕಾಯುವೆ ಇನ್ನಾವುದು ಕೊಲ್ಲುವೆ, ತರುಲತೆ ಸ್ಥಾವರ ಜೀವಂಗಳೆಲ್ಲ ನಿನ್ನ ಕಾರುಣ್ಯದಿಂದೊಗೆದವು, ಆರ ಹರಿದು ಇನ್ನಾರಿಗೆ ಅರ್ಪಿಸುವೆ, ತೊಟ್ಟು ಬಿಡುವನಕ್ಕ ನೀ ತೊಟ್ಟು ಬಿಟ್ಟ ಮತ್ತೆ ನೀ ಬಿಟ್ಟರೆಂದು ಎತ್ತಿ ಪೂಜಿಸುತ್ತಿದ್ದೆ ದಸರೇಶ್ವರನೆಂದು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರೊಂದಿಗೆ ಕಲ್ಯಾಣದಲ್ಲಿದ್ದ ಶರಣ ದಸರಯ್ಯನವರು ತಮ್ಮ ಅನೇಕ ವಚನಗಳಲ್ಲಿ ಸಕಲ ಪ್ರಾಣಿಗಳೊಂದಿಗೆ ಸಸ್ಯಗಳಿಗೂ ಜೀವವಿರುವ ಬಗ್ಗೆ ತಿಳಿಸಿದ್ದಾರೆ. ತಮ್ಮ ಈ ವಚನದಲ್ಲಿ ತರುಲತೆಗಳಲ್ಲೆಲ್ಲ ಆ ಶಕ್ತಿಯು ಅಡಗಿದ್ದು ಅದು ಎಲ್ಲರಲ್ಲಿ ಇರುವುದು. ಹಾಗಾಗಿ ದೇವರ ಪೂಜೆಗೆಂದು ಸಸ್ಯಗಳಲ್ಲಿಯ ಹೂವುಗಳನ್ನು ನಾನು ಕೀಳುವುದಿಲ್ಲ ಎಂದಿದ್ದಾರೆ. ಮುಂದುವರೆದು ಸಸ್ಯಗಳಿಂದ ಹೂಗಳನ್ನು ಕೀಳಿದರೆ ಅವುಗಳಿಗೆ ನೋವಾಗುವುದು ಎಂದು ತಿಳಿಸಿದ್ದಾರೆ. ಆದ ಕಾರಣ ತೊಟ್ಟು ಕಳಚಿ ಬಿದ್ದಿರುವ ಹೂಗಳನ್ನು ಮಾತ್ರ ಪೂಜೆಗೆ ಬಳಸುವೆ ಎನ್ನುವಲ್ಲಿ ಸಸ್ಯಗಳಿಗೂ ನಮ್ಮಂತೆ ನೋವು ನಲಿವು ಉಂಟು ಎಂದು ಹನ್ನೆರಡನೇ ಶತಮಾನದಲ್ಲಿಯೇ ದಸರಯ್ಯನವರು ಗುರುತಿಸಿದ್ದರು. ನಾವುಗಳು ವಚನಗಳನ್ನು ಕೇವಲ ಭಕ್ತಿಯ ದೃಷ್ಟಿಕೋನದಿಂದ ನೋಡಿದುದರ ಪರಿಣಾಮ ದಸರಯ್ಯನವರು ಸಸ್ಯಗಳಿಗೆ ಜೀವವಿದೆ ಎಂಬ ಸಂಶೋಧನೆಯು ಮರೆಯಾಗಿ ಹತ್ತೊಂಬತ್ತನೆಯ ಶತಮಾನದ ಜಗದೀಶ್ ಚಂದ್ರ ಬೋಸರು ಸಸ್ಯಗಳಿಗೆ ಜೀವ ಇರುವುದನ್ನು ಸಂಶೋಧಿಸಿದ್ದು ಜಗತ್ ಪ್ರಸಿದ್ಧವಾಯಿತು. ಸಕಲ ಜೀವಿಗಳಲ್ಲಿಯೂ ಕೂಡ ಜೀವಾಮೃತ ಸ್ಫುರಿಸುತ್ತದೆ ಎನ್ನುವುದನ್ನು ಶರಣ ದಸರಯ್ಯನವರು ಹೇಳುತ್ತಾ, ಇನ್ನಾವುದು ಕಾಯುವೆ ಇನ್ನಾವುದು ಕೊಲ್ಲುವೆ ಎಂದು ಸಸ್ಯಗಳನ್ನು ಗಿಡ ಮರಗಳನ್ನು ಕೊಲ್ಲುವುದು ಎಷ್ಟು ಸಮಂಜಸ ಎನ್ನುವುದನ್ನು ಪ್ರಶ್ನೆ ಮಾಡುತ್ತಾರೆ. ಮುಂದುವರೆದು ತರುಲತೆ ಸ್ಥಾವರ ಜೀವಂಗಳೆಲ್ಲ ನಿನ್ನ ಕಾರುಣ್ಯದಿಂದ ದೊಗೆದವು ಎನ್ನುವಲ್ಲಿ ಅವುಗಳಿಗೂ ಜೀವವಿದೆ, ಅವುಗಳನ್ನು ಕೊಲ್ಲುವುದು ತಪ್ಪು ಎಂದು ಎಚ್ಚರಿಸಿದ್ದಾರೆ. ಇನ್ನು ಜೀವ ವೈವಿಧ್ಯತೆ ಎಂದರೆ ಭೂಮಿಯ ಮೇಲಿನ ಎಲ್ಲ ಜೀವಿಗಳ ಮೊತ್ತವಾಗಿದೆ. ಮಣ್ಣಿನಲ್ಲಿರುವ ಚಿಕ್ಕ ಬ್ಯಾಕ್ಟೀರಿಯಾದಿಂದ ಸಮುದ್ರದಲ್ಲಿನ ದೊಡ್ಡ ತಿಮಿಂಗಿಲಗಳವರೆಗೆ ಪ್ರತಿಯೊಂದು ವೈಯಕ್ತಿಕ ಜೀವನವೂ ಕೂಡ ಜೀವವೈವಿಧ್ಯತೆಯ ಅಂಶವಾಗಿದೆ. ನಿರ್ದಿಷ್ಟ ಪರಿಸರ ವ್ಯವಸ್ಥೆ ಅಥವಾ ಬಯೋಮನೊಳಗೆ ಅಥವಾ ಇಡೀ ಭೂಮಿಯಲ್ಲಿರುವ ಕೋಟ್ಯಾನುಕೋಟಿ ಜೀವ ಸಂಕುಲಗಳ ಹುಟ್ಟು ಸಾವುಗಳ ವ್ಯವಸ್ಥೆ ಸಂಶೋಧನೆ ಮೂಲಗಳ ಅಧ್ಯಯನದ ಪ್ರಕಾರ ಸರಿಸುಮಾರು ಮೂರುವರೆ ಶತಕೋಟಿ ವರ್ಷಗಳ ವಿಕಸನದ ಫಲವಾಗಿ ಇಂದು ಭೂಮಿಯಲ್ಲಿ ಕಂಡುಬರುವ ಜೀವ ವೈವಿಧ್ಯತೆಯಲ್ಲಿ ದಶಲಕ್ಷಗಳಷ್ಟು ವಿವಿಧಿತ ಜೈವಿಕ ಪ್ರಭೇದಗಳಿವೆ. ಈ ಪರಿಸರ ಅಥವಾ ಈ ಪರಿಸರ ವ್ಯವಸ್ಥೆ ಜೀವ ವೈವಿಧ್ಯತೆಯು ಈ ಜೀವರೂಪಗಳು ಮತ್ತು ಅವುಗಳ ಆವಾಸ ಸ್ಥಾನಗಳ ನಡುವಿನ ಸಂಬಂಧವಾಗಿದೆ. ಇಲ್ಲಿ ಹಸಿರು ಗಿಡ, ಅವುಗಳ ಎಲೆ, ಅಲ್ಲೇ ಅರಳುವ ಹೂಗಳು ಎಲ್ಲವೂ ಈ ಸೃಷ್ಟಿಯ ಕೃಪೆ. ಅವುಗಳಿಗೂ ಜೀವ ಚೈತನ್ಯವಿರುವುದರಿಂದ ಗಿಡದಿಂದೇ ಕಿತ್ತು ಪಡೆದರೆ ಜೀವಹಾನಿ ಮಾಡಿದಂತೆಯೇ. ಕಾಯುವನು ತಾನಲ್ಲ, ಕೊಲ್ಲುವವನು ತಾನಲ್ಲ. ಆದ್ದರಿಂದ ತಾನಾಗಿಯೇ ಉದುರಿದ ಹೂಗಳನ್ನು ಮಾತ್ರ ಪೂಜೆಗೆ ಬಳಸುವುದಾಗಿ ನಿವೇದಿಸಿಕೊಳ್ಳುತ್ತಾರೆ. ಪ್ರಕೃತಿಯೆಡೆಗೆ ಶರಣರು ತೋರಿದ ಅಪಾರ ಕಾಳಜಿ, ಭಕ್ತಿ ರಕ್ಷಣೆಯ ಪ್ರತೀಕವಾಗಿ ಮೂಡಿಬಂದಿವೆ. ಇನ್ನು ಶರಣರು ಪ್ರಕೃತಿ ವಿಕೋಪಗಳನ್ನು ನೋಡುವ ಪರಿ ಕೂಡ ಅನನ್ಯವಾಗಿದೆ. ಈ ಸೃಷ್ಟಿಯೇ ಸಹಜವಾಗಿ ಎಷ್ಟು ಸುಂದರವಾಗಿ ಕಾಣುತ್ತದೋ ಅಷ್ಟೇ ಸಹಜವಾಗಿ ಅಲ್ಲೋಲ ಕಲ್ಲೋಲಗಳು ಇಲ್ಲಿ ಘಟಿಸುತ್ತವೆ. ಉದಾಹರಣೆಗೆ ಭೂಕಂಪ, ಸುನಾಮಿ, ಅತಿವೃಷ್ಟಿ, ಸುಂಟರಗಾಳಿ ಮುಂತಾದವು. ಇಂತಹ ವಿಕೋಪದ ಸಂದರ್ಭವನ್ನು ಮನುಷ್ಯ ಹೇಗೆ ಧೈರ್ಯದಿಂದ ಎದುರಿಸಬೇಕು ಎನ್ನುವುದನ್ನು ಅಲ್ಲಮ ಪ್ರಭುಗಳು ಸಹ ತಮ್ಮ ವಚನದಲ್ಲಿ ಒಂದು ಕಡೆಗೆ ನಿರೂಪಿಸುತ್ತಾರೆ. ಇನ್ನಾದರೂ ನಾವು ವಚನಗಳನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡೋಣ, ನಮ್ಮ ಶರಣರ ವಿಜ್ಞಾನವನ್ನು ಅರಿಯೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.